ಮಗ ಆಯ್ತಾ ಮಟನ್ ಸಾರು ಮಾಡ್ತೇನೆ ಕಣವ. ಯಾರಿಗೆ? ಏನೇ ಏಕೆ ನಾವು ಬಾಣೆ ಸುಣೋದು ಬೇಡವಾ? ಇದಕ್ಕೆ ಗಾಡಿನೇ ನೀನು? ಏ ಇವಳೆ ಹಂಗಾಡ್ತಾಳ ನೋಡಿ ಈಗ. ಅದಕ್ಕನೆ ಬಾಡೆಸ್ ನಾವು ಉಣ್ಣಕ್ಕಿಲ್ವಾ? ಯಾರು ಬಂದ್ರೆ ಬಾಡೆಸ್ ಮಾಡ್ಬೇಕಾ? ನಾವು ಉಣ್ಣಂಗಿಲ್ವಾ? ಇದೊಳೆ ಸರಿ ಆಯ್ತಪ್ಪ. ಅಲ್ಲ, ಇಷ್ಟೊಂದು ಮುತುವರ್ಜಿ ವಹಿಸ್ಕೊಂಡು ಮಾಡಿಸ್ತಾ ಇದೀರ ಸಾರ, ಅದಕ್ಕೆ ಅದೇ ಅದಾಕು ಇದೇ ಅದಾಕು ಹಂಗಾಕು ಹಿಂಗಾಕು ಅಂದ್ಬಿಟ್ಟು ಹೇಳ್ಬಿಟ್ಟು ಮಾಡಿಸ್ತಾ ಇದೆಯಲ್ಲ. ಅದಕ್ಕೆ ಕಣವ, ಏನು ಏನು ಸಮಾಚಾರ? ಯಾರು ನಂಟ್ರು ಬರ್ತಾಯಿದಾರು ಅಂತ? ಯಾರು ಬರ್ತಾಯಿದಾರು? ನೈ, ನಾನು ನಿಮ್ಮವ್ವ. ಯಾವ್ದು ಮಾಡಬೇಕು ಯಾವ್ದು ನೋಡ್ಬೇಕು, ಏನು ಸರಿ ಏನು ತಪ್ಪು ಎಲ್ಲ ನನಗೆ ಗೊತ್ತು. ನಿನ್ನ ಕೈಲಿ ಹೇಳ್ಸ್ಕೊಬೇಕಾಗಿಲ್ಲ ನಾನು, ಸರಿಯಾ? ಹೋಗೋಗು ಬಿರ್ನೆ ಹೋಗ್ಬಿಟ್ಟು ಚೆಂದಾಗಿ ಅಚ್ಚುಕಟ್ಟಾಗಿ ಚಕ್ಕೆ, ಲವಂಗ, ಹಸಿ ಶುಂಠಿ, ಸಾಂಬಾರು ಸೊಪ್ಪು, ಆಮೇಲಿಂದ ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಹಾಕೊಂಡು ಚೆಂದಾಗಿ ರುಬ್ಬಿಟ್ಟು ಚೆಂದಾಗಿ ಮಾಡಬೇಕು. ನಾಟಿ ಸ್ಟೈಲಾಗಿ ಮಾಡು ಮಟನ್ ಸಾರ, ಆಯ್ತಾ? ಚೆನ್ನಾಗಿ ಮಾಡೋಗ್ನೆ. ಒಣೆ ಎರಡು ಕೆ ಜಿ ತಂದೀನಿ. ಏನವ ಸಮಾಚಾರ? ಏನು ಕಮ್ಗಿಂಬಿ ತಗೊಂಡೋಗಿ ಕೊಡಕ್ಕೆ ಹೆಂಗೆ? ಹ್ಞೂ ಕಣೆ, ನಾನು ಸಾವಂತಿಗೆ ತಗೊಂಡೋಗಿ ಕೊಡಬೇಕು. ನನ್ಗೆ ಅನ್ಯ ಇರ್ತಿರ್ಗೆ ಅಲ್ಲ ಮಾಡ್ಕೊಂಡು ಕೊಟ್ಟಿದ್ದ ತಪ್ಪಿಗೆ ಪೊಲೀಸ್ ಸ್ಟೇಷನು ಪೊಲೀಸ್ನವ್ರು ಮನೆ ಮುಂದಕ್ಕೆ ಬರಂಗ್ ಮಾಡ್ಬಿಟ್ರು. ಅವ್ರಿಗೆ ಬೇರೆ ಮಾಡ್ಕೊಂಡು ತಗೊಂಡೋದಾರ ಮಟನ್ ಸಾರ. ಏನಿದ್ರು ಅವ್ರು ಕೋಳಿ ಗಿಳಿ ಅಷ್ಟೇ ಕತೆ ಮಾಡ್ಬಂಗ್ವ. ಅದಕ್ಕೆ ಕಣವ ಮಟನ್ ಸಾರ ಯಾರ್ಗವ ಯಾರಿಗೆ ಹೇಳು? ಮೀನಾಕ್ಷಿ, ನನ್ನ ಮಾತು ಕೇಳಿ ಕೇಳಕ್ಕೂ ಹೇಳಿಗ ನೀನು ಹೋಗು, ಬಿರ್ಬಿರ್ ಮಾಡೋಗು. ಹ್ಞೂ ಸರಿ ಆಯ್ತು. ಹಲೋ
ಹಲೋ,
ಎಲ್ಲಿದ್ದೀರಿ ಸಾ?
ಹಾಂ ಹೇಳಿ ಕ- ಕಾಳಮ್ಮ, ಹೇಳಿ, ಮನೆ ಹತ್ರ ಇದ್ದೀನಿ.
ಅಲ್ಲ ಕನ್ಸ, ಊಟಕ್ಕೆ ಬರ್ತೀನಿ ಅಂದ್ರಲ್ಲ ಸ ಇವತ್ತು, ಅದಕ್ಕೆ ನಾಟಿ ಸ್ಟೈಲ್ ಮಟನ್ ಸಾಂಬಾರು ಮಾಡ್ತೀನಿ ಕನ್ಸ. ಬನ್ನಿ ಸ, ಬನ್ನಿ, ಹೋಗಿವ್ರಂತೆ ಊಟ ಮಾಡ್ಕೊಂಡು ಹೋಗಿವ್ರಂತೆ, ಬನ್ನಿ ಸ.
ಅಯ್ಯೋ ಕಾಳಮ್ಮ, ತಪ್ಪು ತಿಳ್ಕೊಬೇಡಿ, ನಂಗೆ ಸ್ವಲ್ಪ ಕೆಲಸ ಇದೆ, ಅದಕ್ಕೋಸ್ಕರ ಬರೋಕ್ಕಾಗಲ್ಲ. ನೋಡಿ, ನೆಕ್ಸ್ಟ್ ಟೈಮ್ ಖಂಡಿತ ಬರ್ತೀನಿ.
ಅಯ್ಯೋ ಸಾ, ಬಡವ್ರ ಮನೆ ಅನ್ಬಿಟ್ಟಂಗಂದಿರ ಸ, ಅಚ್ಚುಕಟ್ಟಾಗಿ ಮಾಡ್ತೀವಿ ಕನ್ಸ. ಅಯ್ಯೋ ಅಮ್ಮ ನೋಡಕ್ಕೆ ಪ್ಯಾರ್ ಪ್ಯಾರ್ಲಿ ಹೆಂಗೆ ಹೆಂಗೆ ಅವಳೆ, ಅವಳು ಯಾವಾಗ ಮಾಡ್ದಂಗಾಯ್ತು ಅಂತ ಅನ್ಕೋತಾ ಇದೀರ ಸ ನೀವು? ಸ ಈ ಕಾಳಮ್ಮನ ಕೈ ರುಚಿಯ ಒಂದ್ಸತಿ ಊಟ ಮಾಡಿ ನೋಡಿ, ನೀವೇ ಎಷ್ಟು ಖುಷಿ ಪಡ್ತೀರಿ, ಎಷ್ಟು ಸಂತೋಷ ಪಡ್ತೀರಿ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ಮಾಡ್ತೀನಿ ಕನ್ಸ, ನೀವು ಏನು ಅನ್ಕೋಬೇಡಿ ಕನ್ಸ. ಬನ್ನಿ ಬನ್ನಿ, ಊಟ ಮಾಡ್ಕೊಂಡು ಹೋಗಿವ್ರಂತೆ. ನನ್ನ ಮಗಳು ಹೊಸ ಚೆನ್ನಾಗಿ ಮಾಡಿ ಕೆಲಸ ಮಟನ್ ಸರ. ಅಯ್ಯೋ ಎಮ್ ಡಿ ಸರ್ ಕರ್ಸ್ಬೇಕು, ಎಮ್ ಡಿ ಸರ್ ಕರ್ಸ್ಬೇಕು ಅನ್ಕೊಂಡು ಖುಷಿ ಎಲ್ಲ ಕನ್ಸ. ಅದಕ್ಕೆ ಎರಡು ಕೆ ಜಿ ಮಟನ್ ತಂದು ಅಚ್ಚುಕಟ್ಟಾಗಿ ಮಸಾಲೆ ಹಾಕಿ ನಾಟಿ ಸ್ಟೈಲು ನಾಟಿ ಸ್ಟೈಲ್ ಮಟನ್ ಸಾರು ಮಾಡೀನಿ ಕನ್ಸ. ಹೊಸಿ ಚೆನ್ನಾಗಿರಕ್ಕಿಲ್ಲ, ಬಿಸಿ ಬಿಸಿ ಮಿದ್ ಮುದ್ದೆ ಕೊಟ್ಟನು. ಬನ್ನಿ ಸರ್ ಬನ್ನಿ, ನೀವು ಬರ್ತೀರಿ ಅಂದ್ಬಿಟ್ಟು ಮಾಡಿ ಇದೇನು ಸಹ ಹಿಂಗೆ ಬರೋಕಿಲ್ಲ ಅಂತೀರಲ್ಲ ನೀವು. ಅಯ್ಯೋ ಬಡವ್ರ ಮನೆ ಅಂತ ಬೇಜಾರು ಮಾಡ್ಕೊಬೇಡಿ ಸರ್. ಮೊದಲೇ ಗಾದಿ ಶಾಸ್ತ್ರ ಹೇಳಿಲ್ವಾ, ದೊಡ್ಡವ್ರ ಮಾತು ಚಂದ, ಬಡವ್ರ ಮನೆ ಊಟ ಚಂದ ಅಂತ. ಭಾಳ ಚಂದ ಮಾಡ್ತೀವಿ ಕಣ್, ಬನ್ನಿ ಊಟ ಮಾಡಿವ್ರಿ. ಯಾಕೆ ಸಹ ಹಿಂದೆ ಮುಂದೆ ನೋಡ್ತೀರಿ?
ಅಯ್ಯೋ ಕಾಳಮ್ಮ, ಆ ಥರ ಏನಿಲ್ಲ, ಯಾಕೆ ಆ ಥರ ತಪ್ಪು ತಿಳ್ಕೊತಾ ಇದ್ದೀರಾ? ನಿಜಪ್ಪ, ಆ ಥರ ಏನಿಲ್ಲ. ಸುಮ್ಮನೆ ಏನಕ್ಕೆ ಇಲ್ದವದೆಲ್ಲ ಹೇಳ್ಬೇಕು?
ಅಯ್ಯೋ ಸಾ, ಹಂಗ ಅನ್ಬೇಡಿ ಸಾ, ಹಂಗ ಅನ್ಬೇಡಿ ನೀವು. ಬನ್ನಿ ನೀವು ಸುಮ್ಮನೆ, ನೀವು ನೀವು ಬಂದ್ರೆ ನಂಗೆ ಸಂತೋಷ ಆಯ್ತದೆ ಸಾ. ನೋಡಿ ಸಾ, ನಿಮ್ಮ ನನ್ಗೆ ಗೊತ್ತು ನಿಮಗೆ ಕಮ್ಲಿಗೂ ಚಿನ್ನಗೂ ಬೇದಿ ಆಗ್ಬಿಟ್ಟಿತ್ತಲ್ಲ, ಅದಕ್ಕೆ ತಿರ್ಗ ನಮಗೂ ಬೇದಿ ಆಗ್ಬಿಟ್ಟದೇನೋ ಅನ್ಕೊಂಡಂಗೆ ಅಂತಿದ್ದೀರ ಸಾ. ಅಯ್ಯೋ ಸಾ, ಅವತ್ತು ಮೂರು ದಿವಸ ಸಾರು ನಾಲ್ಕು ದಿವಸ ಸಾರು ಸಾ, ಅದಕ್ಕೆ ಹಂಗೆ ಒಟ್ಕೆಟ್ಟೋದಂಗೆ ಮುಂಡೆವು ಅಲ್ತ್ಗೆ ಎರಡೆರಡು ಪೀಸ್ ಒಂದೊಂದು ಪೀಸ್ ಹಾಕೊಂಡು ತಿನ್ಬೇಕಲ್ಲ ಸಾ. ಕೊಟ್ಟು ನಾವೇನೋ ಅಚ್ಚುಕಟ್ಟಾಗಿ ಮುಡಿಕೊಂಡು ತಿನ್ಲಿ ಜೈಲಲ್ಲವೇ ಮುಂಡೆವು ಅಂದ್ಬಿಟ್ಟು ಅವ್ರನ್ನ ಒತ್ತಿಗೆ ಒಂದೊಂದು ಕೆ ಜಿ ಬಾರ್ತೀನಿ ಕೇಳಿದ್ರ ಸಾ. ಅದಕ್ಕೆ ಕನ್ಸ ಬೇರೆ ಆಗಿರೋದು. ನೀವು ಹಂಗೆಲ್ಲ ತಲೆ ಕೆಡ್ಸ್ಕೊಬೇಡಿ, ನಾನು ಅಚ್ಚುಕಟ್ಟಾಗಿ ಹಾಕಿ ಆಮೇಲೆ ಚಂದಾಗಿ ಅಡುಗೆ ಮಾಡೀನಿ, ನೀವು ಬರ್ನೇಬೇಕು ಸಾ. ನನ್ನ ಮಗಳು ಎಮ್ ಡಿ ಸರ್ ಕರ್ಸವ ಕರ್ಸವ ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಒಸಿ ಬಟಾರ್ತಿಲ್ಲ ಕನ್ಸ, ಅದಕ್ಕೆ ಮಟನ್ ಸಾರು ಮಾಡಿಸ್ತೇನೆ ಘಮ ಘಮ ಅಂತ ಕುಂತದೆ. ಬನ್ನಿ ಸಾ, ಬನ್ನಿ ಊಟ ಮಾಡ್ಕೊಂಡು ಹೋಗಿವ್ರಂತೆ, ಬನ್ನಿ ಸಾ.
ಅಯ್ಯೋ ಕಾಳಮ್ಮ, ನಿಜಕ್ಕೂ ನೀವು ನೀವು ಇಷ್ಟೊಂದು ಪ್ರೀತಿಯಿಂದ ಕರಿತಾ ಇದ್ದೀರಾ, ನನಗೆ ಯಾಕೆ ಬರೋದು ಬೇಡ, ಹೇಗೆ ಹೇಳಲಿ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ.
ಅಯ್ಯೋ ಮತ್ತೆ ಬನ್ನಿ ಸರ್, ನಾನು ಅಷ್ಟು ಪ್ರೀತಿನ ಕರಿತೇವ್ನಿ, ಬರೋಕಿಲ್ಲ ಅಂತೀರಲ್ಲ ಸರ್ ನೀವು. ಅಯ್ಯೋ ಬಡವ್ರ ಮನೆ ಅಂತ ಬೇಜಾರು ಮಾಡ್ಕೋಬೇಡಿ, ಬನ್ನಿ ಸರ್ ಬನ್ನಿ. ಅಯ್ಯೋ ಬನ್ನಿ ಸರ್, ಒಂದ್ಸತಿ ಊಟ ಮಾಡ್ಬಿಟ್ಟು ಹೋಗಿರಂತೆ.
ಆ, ಸರಿ ಕಳಮ್ಮ.
ಹ್ಞೂ ಕೊಡ್ತೀನಿ ಕೊಡ್ತೀನಿ ಮೀನಾಕ್ಷಿ, ಕೊ ಮಾತಾಡು. ತಲೆ ಕೆಟ್ಟೋಗಿದೆ ನಿನಗೆ, ಯಾರು ಕುಟೆ? ಹೊಂಟೆ ಹೋದ್ ಮಗ ಮೀನಾಕ್ಷಿ ಹೋಗ್ಬಿಟ್ಟ. ಹ್ಞೂ ಸಾ ಹೋಗ್ಬಿಟ್ಲು ಸಾ ಹೋಗ್ಬಿಟ್ಲು. ಸರಿ ಸಾ ಸಾ ಬನ್ನಿ ಮತ್ತೆ.
ಆ, ಸರಿ ಅಮ್ಮ, ಎಷ್ಟೊತ್ತು ರೆಡಿ ಆಗುತ್ತೆ ಊಟ?
ಇನ್ನೊಂದು ಅರ್ಧ ಗಂಟೆ ಬನ್ನಿ, ಹೊಂಟು ಬಿಡಿ ನೀವು, ಸರಿ ಆಯ್ತದೆ. ಬರೋದಕ್ಕೆ ಅಡುಗೆ ರೆಡಿ ಆಗಿರ್ತದೆ, ಊಟ ಮಾಡ್ಕೊಂಡು ಹೋಗಿರಂತೆ. ಚೆನ್ನಾಗಿ ಮಾಡ್ತೀವಿ ಕಣ್ ಬನ್ನಿ.
ಸರಿ ಅಮ್ಮ, ಆಯಿತು.
ಏ, ಮಗ ನಿನ್ಗೆ ಮಾನ ಮರ್ವದಿಲ್ವ ನಿನ್ಗೆ? ಯಾರನ್ನ ಕರಿತಿದ್ಯವ ನೀನು? ಯಾರನ್ನ ಕರಿತಾ ಇದೀ? ಯಾಕೆ ಕರಿತಾ ಇದೀ ನೀನು? ಅವ ಏನಕ್ಕೆ ಇಲ್ಲಿ ಬರಕ್ಕೆ ಹೇಳ್ತಾ ಇದೀನಿ, ಅಕ್ಕೆ ಮಟನ್ ತಂದು ಕೊಟ್ಟ ಸಾರು ಮಾಡು ಅಂದ್ಬಿಟ್ಟು ನೀನುವೇ ಒಂದೊಂಥರ ನಾಟ್ಕಡಕ್ಕಿಲ್ಲ, ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಓ ಅಕ್ಕಪಕ್ಕದಲ್ಲಿ ಆಡ್ಕೋಬೇಕಾ? ಯಾರು ಬರ್ಲಿ ಮನೆ ಕರ್ಕೊಬತ್ತೀನಿ ಮನೆ ಕರ್ಕೊಬತ್ತೀನಿ ಅಂತೀಯಲ್ಲ ಯಾಕೆ? ಅವ ಏನ್ಗೆ ಇಲ್ಲೇನು ಕೆಲಸ ಯಾಕೆ ಅಂತದೇನು ಅವ್ನಿಗೆ? ಹಾಂ ಅವ್ನಿಗೆ ಏನು ಅಡುಗೆ ಮಾಡಿಕ್ಬೇಕು ಅಂತ ನಮ್ಗೆ ಏನು ಹಣೆ ಬರ್ ಬಂದಿದ್ದಾವೆ? ಓ ನನ್ನ ಕೆಲಸ ಅದೇ ಕಣವ, ನನಗೆ ಹೋಗ್ಬೇಕು, ನಾನು ಹೊಸ ಐಟಮ್ಗಳು ತರಬೇಕು, ಬ್ಲೌಸು ಪೀಸು ಅದು ಇದು ಅನ್ಕೊಂಡು ಅಂತ ಹೋಗೋದ ಅಂತ ಅನ್ಕಂದ್ರೆ ಒಳ್ಳೆ ನೀನು ಒಳ್ಳೆ ಚೆನ್ನಾಗಿ ಆಡ್ತೀಯ ಕಣವ. ಒಳ್ಳೆ ಸುಮ್ಮನೆ ಇರ್ನಕ್ಕೆ ಅದೇನೇನೋ ಅದೇ ಸರಿಯಾಗಿ ಹೇಳ್ಬಿಡ್ತೀನಿ ನಾನು. ಅಲ್ಲ ಒಯ್ ಬಂದ್ರೆ ನಾನೇ ಹಾಕವ ನಾನು, ನೀನು ಮಾಡಿಕ್ಕು ನೀನು, ನಾನು ಹೋಯ್ತೀನಿ. ಹಂಗೆಲ್ಲ ಕಣೆ ಮಗ. ಅಲ್ಲ ಎಮ್ ಡಿ ಸಾರು ಬತ್ತೀನಿ ಅಂದಿದ್ರು ಕಣವ ಅವತ್ತು. ಅಯ್ಯೋ ಬತ್ತೀನಿ ಕಳಮೋರೆ, ನನ್ಗೆ ಹಳ್ಳಿಲಿ ಊಟ ಉಣ್ಣಕ್ಕೆ ಚಂದ ಅಂತ ಬಾಯ್ ಬಿಟ್ರೆ ಅಂದ್ಬಿಟ್ರು ಕಣ್ಮಗ. ಇನ್ನು ನೋಡು ಹಿಂಗಂದ್ರು ಬೇ ಅಮ್ಮ, ಏನು ನೀವ ನನ್ನ ಕಡೆಕಿಲ್ವಾ, ಹಳ್ಳಿ ಕಡೆ ಊಟ ಇಷ್ಟ ನನಗೆ, ಮಟನ್ ಸಾರು ಇಷ್ಟ ಅಂತ ಅಂದಿತ್ತು. ಅಯ್ಯೋ ಮಗ ಸುಮ್ಮನೆ ಏನು ಉಣ್ಬಾರ್ದು ಉಣ್ಕತಿದ್ನೆ, ಯಾರು ಉಂಡ್ರು ತಿಪ್ಕೆ ಉಂಡ್ರೆ ಉಣ್ಕೊಂಡು ಹೋಲಿ ಸುಮ್ಕಿರು. ನೀನು ಹಾಡು ಆಟಗಳು ಕಂಡ್ಬಿಟ್ರೆ ಬಾ, ನಿಜಕ್ಕೂ ನನ್ಗೆ ಗೊಸಿ ಕೋಪ ತಕ್ಕಿಲ್ಲ ನನಗೆ. ಹಂಗೆ ಮಾಡಿ ಹಂಗೆ ಮಾಡಿ ನನ್ನ ಜೀವನ ಹಾಳು ಮಾಡ್ಕೊಂಡಿದ್ದೀನಿ ನೀನು. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದ್ರೆ ಹೋಗಿ ಸುಮ್ಮನೆ, ಜಾಸ್ತಿ ಮಾತಾಡ ನೀನು. ಅದ ಒಯ್ಯಿನ ಯಾಕೆ ಕೇಳಿದಿ ನೀನು? ಅದೇನು ಮಾಡಿಕ್ಕು ನೀನು, ನಾನು ಹೋಯ್ತೀನಿ ನಾನು, ನನಗೆ ಮೈಸೂರಲ್ಲಿ ಕೆಲಸ ಅದೇ ಹೋಯ್ತೀನಿ. ಅಲ್ಲ ನಾನು ಇದ್ಯಾಕವ ನನ್ಗೆ ಗೊತ್ತು ನಿಂದು ಇದೇ ನಾಟಕ ಅಂತ. ಯಾಕನಾರು ಏನಾರು ಒಂದೇ ಸುಮ್ಮನೆ ಇರಕಾಕಿವಲ್ಲ ತಿನ್ಕ ಉಣ್ಕೊಂಡು ನಿನ್ಗೆ ಅಕ್ಕೆಲ್ಲ ಆಡ್ತೀನಿ ನೀನು, ಸುಮ್ಮನೆ ಇರಕಾಕಿವಲ್ಲ ಅದಕ್ಕೆ. ಸರಿ ಕಣೆ, ಹೆಂಗ ಆಡ್ತಾಳ ನೋಡು. ಅಲ್ಲ ಕಣವ, ನಾನು ಏನನ್ ಬರ್ದಂದೆ ಅಂತ ಹಿಂಗೆ ಆಡ್ತಿದ್ದೀನಿ ನೀನು ಮಗ. ಏನನ್ಬೇಕು ಏನನ್ಬೇಕವ ನೀನು? ಬಾಯಿ ಮುಚ್ಕೊಂಡಿರು, ಸುಮ್ಮನೆ ಜಾಸ್ತಿ ಮಾತಾಡ ನೀನು. ಒಳ್ಳೆ ಮಾತಾಡುವೆ ನೀನು, ಒಳ್ಳೆ ದಡ್ ದಡ್ಗೆ ಮಾಡ ಕೆಲಸ ಇಲ್ದೋಳು ಆಡ್ತಾರಲ್ಲ ಹಂಗೆ ಆಡ್ತಿದ್ಯಪ್ಪ. ಅಲ್ಲ ಸುಮ್ಮನೆ ಇರ್ಬೇಕು, ಬರೀ ಇಲ್ದೋದು ಉತ್ಪತ್ತಿ ಮಾಡೋದೇ ನೀನು. ಅವ ಏನು ಏನು ಮಾಡಕ್ಕೆ ಊಟ ಕರಿತಿದ್ದೀನಿ ಮನೆಗೆ ನೀನು? ಹಾ ಏನು ಮಾಡಕ್ಕೆ ಕರಿತಿದ್ಯವ? ಫೋನ್ ಮಾಡಿ ಹೇಳು ನೀನು, ನಾವು ಮಾಡಕ್ಕೆ ಬರ್ಬೇಡ ಅಂತ. ಓ ಜನಗಳು ಆಡ್ಕೋಬೇಕು ಅಕ್ಕಪಕ್ಕದಲ್ಲಿ ಇದೇನು ಹಿಂಗೆ ಆಡೋರು ಇವರು ಅಂತ. ಥೂ ನಾಚಿಕೆ ಮಾನ ಮರುವುದು ಏನಾರು ಇದ್ದದ? ಹಂಗೆ ಮಾಡಿ ನನ್ನ ಜೀವನನೇ ಹಾಳು ಮಾಡ್ಬಿಟ್ಟೆ, ಯಾಕೆ ಕುಡ್ಸ್ಬಿಟ್ಟೆ. ಇನ್ನೇನು ಮಾಡ್ಬೇಕು ಅನ್ಕೊಂಡಿದ್ದೀನಿ ನೀನು? ಅವ ಏನು ಮಾಡಕ್ಕೆ ನಮ್ಮ ಮನೆಗೆ? ಯಾವುದೇ ಕಾರಣಕ್ಕೂ ಬೇಡ. ಓ ಈಗ ಆಗಿ ಮಾಡಿರೋ ತಪ್ಪ ಅನ್ಭವಿಸ್ತಾ ಇರೋದು ಸಾಕು ನಾನು ಶಿಕ್ಷೆಯ. ಇನ್ನೂ ಏನಾಗಬೇಕು ಕಣೆ? ಅದೇ ನಿನ್ಗೆ ಇನ್ಯಾವಾಗ ಸಮಾಧಾನ ಆದ ಕಣೆ, ಇನ್ನೆಷ್ಟು ಹಾಳು ಮಾಡ್ಬೇಕು ಕಣೆ ನನ್ನ ನೀನು? ಅಲ್ಲ ಇನ್ನೂ ಎಷ್ಟು ಹಾಳು ಮಾಡಿ ನನ್ನ ಜೀವನ ಯಾಕೆ ಕೊಡಿಸ್ಬೇಕು ಅಂತ ಗೊತ್ತಿಲ್ಲ ನನಗೆ. ಸುಮ್ಮನೆ ನನ್ಗೆ ವಾಪಸ್ ಬಿಡ ನನಗೆ. ಯಾವುದೇ ಕಾರಣಕ್ಕೂ ನಾನು ಅವ ಇದ್ದಾಗ ನಾನು ಇಲ್ಲಿ ಇರಕ್ಕಿಲ್ಲ ನಾನು. ನನ್ಗೆ ಗೊತ್ತಿಲ್ಲ ನಿನ್ ಬುದ್ಧಿ ಅಲ್ಲವೇ ಏನು ಅಂತ. ಹೊಸಿ ನ್ಯಾಯ ಬುದ್ಧಿ ಕಲಿ ಎಲ್ಲರೇ, ನೀನೆಲ್ಲ ತಿಳುವಳಿಕೆ ಕೊಡ್ಬೇಕು ನಮಗೆ, ನಾವ್ ಹೇಳ್ಬೇಕು ನಿನಗೆ. ಥೂ ಅದೇನು ಬುದ್ಧಿ ಕಲ್ತಿದ್ಯೋ? ಅಯ್ಯೋಣೆ ಉಣ್ಬಾರ್ದು ಉಣ್ಕತ್ತಿದ್ದವಯ್ಯ, ಅದಕ್ಕೆ ಗಡಿಯ ನೀನು ಉಣ್ಬಾರ್ದು ಉಣ್ಕತ್ತಿದ ಕಣೆ, ಚೆನ್ನಾಗ್ ಆಡ್ತೀಯ ನೀನು. ಅಯ್ಯ ಒಣೆಣೆ ಯಾರು ಏನಾರು ಅಂದ್ಗಿಂದರು ಅಲ್ಲ ಹೆಂಗ್ ಆಡ್ತಾಳೆ ನೋಡು, ಹೆಂಗ್ ಆಡ್ತಾಳೆ ಅನ್ಬಿಟ್ಟು ನೀನ್ ಸಣ್ಣ ಎತ್ತಿ ಬಾಯಲ್ಲಿ ಮುಣಕಂದರು ಓಣೆನೆ. ಪಾಪ ಅವಯ್ಯ ನಾಟಿ ಮಟನ್ ಸಾರು ಉಣ್ಬೇಕು ಅಂತ ಅವಯ್ಯ ಕೇಳ್ಕೊತು ಬಾಯ್ ಬಿಟ್ಟಯ್ಯ. ಅದ್ ಹೆಂಗ್ ಬೇಡ ನನ್ನ ನಾನು ಮನ್ಸಲ್ವಾ ಮನ್ಸತ್ವ ನನಗೆ ಬೇಡ ಅನ್ಬಿಡಕ್ಕೆ. ಒಳ್ಳೆ ಚೆನ್ನಾಗ್ ಆಡ್ತೀಯ ಬಿಡು, ಬಂದ್ರೆ ಇಕ್ಕು ಉಣ್ಕೊ ಹೋಯ್ತಾನೆ ಸುಮ್ಕೆ ನಿಮಗ. ಸುಮ್ಮನೆ ನಿಮಗ ಹಂಗ ಆಡ್ಬಿಡ್ದು ಕಣ್ಣಿ ನೋಡು. ಬಾಯ್ ಬಿಟ್ರು ಕಾಳಮ್ಮನ ಮನೆ ಊಟ ಐತಿ ನೀವು ನನ್ ಕಳಕಿಲ್ವಾ? ಮಟನ್ ಸಾರು ಕೇಳ್ತು ಕಣವ ನೋಡು, ನನ್ನ ಮಾತು ಕೇಳು ಮಗ. ಬಂದು ಉಣ್ಕೊಂಡು ಹೋಗೋ ಗಂಟ ಏನು ಮಾತಾಡ ಕಣೆ, ಒಂಟಿದಂತೆ ನೋಡು. ಬೇಡ, ಒಬ್ರ ಅನ್ನ ಕಿತ್ತಿದ್ದು ಒಳ್ಳೇದಲ್ಲ ಮಗ. ಒಬ್ರ ಅನ್ನ ಕಿತ್ತು ನಮ್ಗೆ ದೇವ್ರು ಒಳ್ಳೇದು ಕೊಟ್ಟನ, ಒಳ್ಳೇದು ಕೊಟ್ಟನ ನಿಮಗೆ, ನಿಂಗೆ ಗೊತ್ತಾಗಕ್ಕಿಲ್ವ ನಿನಗೆ? ಬೇಡ ಕಣವ, ನನ್ನ ಮಾತು ಕೇಳು ನಿಮಗ, ನನ್ನ ಮಾತು ಕೇಳು ನೀನು. ಹೇಳ್ದಷ್ಟು ಕೇಳವ. ಏನು ಕೇಳಾರವ? ಏನು ಕೇಳಾರು?
ಏನ್ ಕೇಳಾರ ಹೇಳು ನೀನು? ಸರಿಯಾಗಿ ಹೇಳ್ಬಿಡ್ತೀನಿ ನಿನ್ಗೆ, ಸರಿಯಾಗಿ ಹೇಳ್ಬಿಡ್ತೀನಿ ಮರ್ಬದಿಯೇ. ಏನಾರು ಮಾಡ್ಕೊ ಸರಿಯಾ? ಈಗ ಒಯ್ಯ ಬತ್ತದೆ, ಏನು ಮಾತಾಡಬೇಡ ಒಂದ್ಸತಿ, ಇನ್ನಾನೆ ಯಾರನ್ನೂ ಕರೆಯಕ್ಕಿಲ್ಲ. ಸರಿಯಾ ಮಗ? ನಿಂದ ಅಮ್ಮ ಕಣೆ, ನಿನ್ ಕಾಲ್ ಕಟ್ಕತ್ತೀನಿ, ಕೈ ಮುಗಿತೀನಿ ನೋಡು, ನನ್ನ ಮಾನ ಮರ್ಯಾದೆ ಕಳಿಬೇಡ. ಮಗಳು ಒಂಚೂರು ಬೆಲೆ ಕೊಡಕ್ಕಿಲ್ಲ ಉನ್ಗೆ ಅಂತ ಅನ್ಸ್ಕ ಅನ್ಸ್ಬೇಡ ನೀನು ನನಗೆ. ಹೇಳ್ತೀನಿ ಕೇಳು, ಇವತ್ತೊಂದು ದಿವಸ, ಇನ್ನೂ ಇನ್ನೊಂದು ದಿವಸ ಕರೆಯಕ್ಕಿಲ್ಲ. ಇವತ್ತೊಂದು ದಿವಸ ನಗ್ ನಗದ ಉಣ್ಣಕ್ಕಿಟ್ಬಿಟ್ಟು ಕಳಿಸು ಸರಿಯಾ? ಇಕ್ಕು ಇಕ್ಕು ನೀನು, ಸರಿಯಾಗದ ನಿನಗೆ. ನನ್ನ ಊಟ ಗೀಟ ಇಕ್ಕು ಅಂದ್ಬಿಟ್ರೆ ಮಾತ್ರ ಒಯ್ಯಿರ್ ಮುಂಗಡೆ ನಾನು ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ. ಸರಿಯಾಗಿ ಗಲಾಟೆ ಮಾಡ್ಬಿಡ್ತೀನಿ ನಾನು, ಹೇಳ್ತಾನೆ ಕೇಳ್ಕೊ. ಸರಿ ಆಯ್ತು ಬಿಡಿ, ಸರಿ ಆಯ್ತು ಬಿಡು. ಏ ಸರಿ ಬಿಡು ಆಯ್ತು, ನೀನು ಇಕ್ಬೇಡ, ಬಂದಾಗ ಈಗ ಬಂದ್ರ ಸಾ ಅಂತ ಅಂದ್ಬಿಡು. ಅದೊಂದು ಮಾತನವ ನಿಂದ ಅಮ್ಮ ಕಣ, ನಾನು ನಿನ್ನ ಒಳ್ಳೆದ್ಕಲ್ವ ಹೇಳೋದು, ನನ್ನ ಮಾತು ಕೇಳಿ ಮಗ. ನೇ ಗೊತ್ತೇ ಕೊನೆ, ಇವೆಲ್ಲ ಮನೇಲಿ ಇಟ್ಕೊಬೇಡ ನೀನು, ಕರ್ಸೋದು ಗಿರ್ಸೋದು ಎಲ್ಲ ನೀನು. ಈಗ ಮಾಡಿ ನನ್ನ ಜೀವನ ಹಾಳು ಮಾಡಿರೋ ಸಾಕಕ್ಕೆ, ಇನ್ನೂ ಮಾಡಿ ಅದು ಏನು ಮಾಡ್ಬೇಕು ಅನ್ಕೊಂಡಿದ್ಯಾ ಕಣ ನೀನು? ಥೂ ನೇ ಮೀನಾಕ್ಷಿ, ಅಯ್ಯೋ ಹಾಳ್ಗರಿದೆ ಕಣ ಹೋಗು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಏನ್ ಸಮಾಚಾರ? ಅಯ್ಯೋ ನೋಡ್ರಪ್ಪ ನೋಡಿ, ನಮ್ಮ ಮೀನಾಕ್ಷಿಗೆ ಒಂಚೂರು ಗೊತ್ತಾಕಿಲ್ಲ. ಎಮ್ ಡಿ ಸಾರು ನಾಟಿ ಕೋಳಿ ಮಟನ್ ಸಾರು ಉಣ್ಬೇಕು, ನಾಟಿ ಸಾಂಬಾರು ಮಟನ್ ಸಾರು ಉಣ್ಬೇಕು ಅಂತ ಪಾಪಚ್ಚ ಏನು ಮಾಡಿರಿ ಹೇಳಿ. ಈಗ ಅವ ನಿಮ್ಗೆ ಯಾರು ದಿಕ್ಕಿಲ್ಲ, ಎರ್ತಿ ಬಿಟ್ಟುಟಾಳೆ, ಡೈವರ್ಸ್ ಕೊಟ್ಟಾಳೆ. ಮನೇಲಿ ಅಚ್ಚುಕಟ್ಟ ಊಟ ಇಲ್ಲ, ಉಪಚಾರ ಇಲ್ಲ, ನೋಡಿದ್ರೆ ಕಾಯಿಲೆ ಕುಂತದೆ. ಅದಕ್ಕೆ ಒಂಚೂರ ಮನೇಲಿ ಮಟನ್ ಸಾರು ಮಾಡಿ ಇಕ್ಕಮ್ಮ, ನಾಳೆ ದಿವಸಕ್ಕೂ ಒಂಚೂರ ಅಷ್ಟೋ ಇಷ್ಟೋ ದುಡ್ಡು ಕಾಸು ತೊಂದರೆನೇ ಆಗೋಯ್ತು. ಒಂದು ಹತ್ತು ಇಪ್ಪತ್ತು ಇಸ್ಕೋಬೋದಪ್ಪ, ಶ್ರೀಮಂತರು ಕೋಟಿ ಅಧಿಪತಿ. ಅದಕ್ಕೆ ಮುಂದಕ್ಕೆ ಒಂಚೂರು ಬುದ್ಧಿಲ್ಲ ನನ್ನ ಮಗಳಿಗೆ, ಎಷ್ಟು ಹೇಳಿ ಹೇಳಿದ ಮಾತನೇ ಕೇಳಕ್ಕೆ ಯಾಕಂದ್ರಪ್ಪ ಹಂಗೆ. ಅಯ್ಯೋ ನಾನು ಅಂದ್ರೆ ಅದೊಂದು ಅಂತದೆ, ಬದುಕಡ ಬುದ್ಧಿ ಹೇಳ್ಕೊಟ್ರೆ ಗೊತ್ತಾಗಕ್ಕಿಲ್ಲ, ಹಂಗೆ ಬೈತದೆ. ಹಂಗೆ ಏನು ಮಾಡಿರಿ ಹೇಳಿದ ಮಾತನೇ ಕೇಳಕ್ಕಿಲ್ಲ ನನ್ನ ಮಗಳು. ಸರಿ ಕಣ್ರಪ್ಪ, ಬರವ್ರೆ ಹಂಗೆ ಒಂದು ತಿಳುವಳಿಕೆ ಹೇಳಿ ಮುಂಡಕ್ಕೆ, ನಿಮ್ಮ ಅವ್ವ ಹೆಂಗೆ ಹೇಳ್ತಾಳೆ ಕೇಳಿ ಅಂತ, ಏನು ಗೊತ್ತಾಗಕ್ಕಿಲ್ಲ. ಸರಿ ಮತ್ತೆ ಹಂಗೆಯಾ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ. ಮಗ ನೇ ಮೆಂತೆ ಸೊಪ್ಪು ಮಡ್ಗಿ ನೋಡ ಫ್ರಿಜ್ಜಲ್ಲಿ ತಗಬಲ್ಲಿ, ಸಾಂಬಾರ್ ಸೊಪ್ಪು ಮೆಂತೆ ಸೊಪ್ಪು ಸೋಸ್ ಕೊಟ್ಟನ ಅಚ್ಚುಕಟ್ಟಾಗಿ, ಆಮೇಲೆ ತೊಳಗಿಳಿತಾನೆ ಹಾಕ್ಬಿಟ್ಟು ಕಣ್ಣೆ ಕಲ್ಕಲೆ ಸಿಗ್ತವೆ, ಅಚ್ಚುಕಟ್ಟಾಗಿ ತೊಳ್ಕಣೆ ತಗೊಬಲ್ಲಿ ಸೋಸ್ ಕೊಟ್ಟನು. ಬಾಯ್ ಮುಚ್ಕೊ ಕೂತ್ಕೊಳ್ಳೋ ಗೊತ್ತು ಮಾಡಕ್ಕೆ. ಮಾಡು ಮಾಡು ಮಾಡವ ಮಾಡು ಅಚ್ಚುಕಟ್ಟಾಗಿ.